ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಇವತ್ತು ಗೃಹಿಣಿಯರಿಗೆ ತುಂಬ ಹೆಲ್ಪ್ ಆಗುವಂಥ ಒಂದು ಮೂರಿಂದ ನಾಲ್ಕು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಬನ್ನಿ ಸಿಂಪಲ್ಲಾಗಿ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಅದರಲ್ಲಿ ಮೊದಲನೇ ಟಿಪ್ಸ್ ಬಂದ್ಬಿಟ್ಟು ನೋಡಿ, ಈ ಸ್ಕೂಲಿಗೆ ಮಕ್ಕಳಿಗೆ ನಾವು ವಾಟರ್ ಬಾಟಲ್ ಕೊಟ್ಟು ಕಳಿಸ್ತಿರ್ತೀವಿ. ಇದನ್ನು ತೊಳೆಯೋದಕ್ಕೆ ನಮಗೆ ಹೊರಗಡೆಯಿಂದ ಬ್ರಷ್ ತೊಗೊಂಡು ಬಂದ್ಬಿಟ್ಟು ತೊಳಿಬೇಕನ್ನೋದು ಬೇಡ. ನೋಡಿ, ತುಂಬ ಈಸಿಯಾಗಿ ಮನೆಯಲ್ಲೇ ನಾವು ಇನ್ಸ್ಟೆಂಟಾಗಿ ಕ್ಲೀನ್ ಮಾಡ್ಕೊಬೋದು. ನೀವು ರೇಷನ್ ಅಕ್ಕಿ ಆಗ್ಬೋದು, ಮನೆಯಲ್ಲಿ ಯೂಸ್ ಮಾಡೋ ಅಕ್ಕಿನ ಮತ್ತು ಸ್ವಲ್ಪ ಸೋಡಾ ತೊಗೊಂಡು ಫಸ್ಟು ಬಿಸಿನೀರಲ್ಲಿ ನೋಡಿ ಈ ರೀತಿಯಾಗಿ ನೀವು ಮಾಡ್ಕೊಬೇಕು. ಅದೆಲ್ಲ ಗಲೀಜೆಲ್ಲ ಬಂದಿರುತ್ತೆ. ಅದಾಗಿದ್ದಾದಮೇಲೆ ನೀವು ನೋಡಿ ಮನೆಯಲ್ಲಿರೋವಂಥ ಒಂದು ಸ್ಕ್ರಬ್ ತೊಗೊಂಡು ಒಂದು ಈ ಥರ ಸೌಟಿಗೆ ನೀವು ರಬ್ಬರ್ ಹಾಕ್ಕೊಂಡು ಈ ಥರ ಉಜ್ಕೊಳ್ಳೋದ್ರಿಂದ ನಿಮಗೆ ಬ್ರಷ್ ಅವಶ್ಯಕತೆಯೇ ಇರೋದಿಲ್ಲ. ಇದೇ ಬ್ರಷ್ ಮಾಡ್ಕೊಬೋದು ನೀವು. ಇದನ್ನು ಈ ರೀತಿ ಬ್ರಷ್ ಆಗಿದ್ದಾದಮೇಲೆ ನೀಟಾಗಿ ಬಿಸಿನೀರಲ್ಲೇ ವಾಶ್ ಮಾಡ್ಕೊಂಡು ಬಂದುಬಿಟ್ಟು ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ ಹೇಳ್ಬಿಟ್ಟು ಇದನ್ನ ಒಣಗಿಸ್ಬಿಟ್ಟು ನೀವು ಮತ್ತೆ ನಿಮ್ಮ ಮಕ್ಕಳಿಗೆ ಯೂಸ್ ಮಾಡೋದಕ್ಕೆ ಕೊಡ್ಬೋದು. ಸೆಕೆಂಡ್ ಟಿಪ್ ಯಾವುದಂತ ನೋಡೋಣ ಬನ್ನಿ. ಮನೆಯಲ್ಲಿ ಈರುಳ್ಳಿನ ನೋಡಿ ಈ ರೀತಿ ಕಪ್ಪಾಗಿದೆ ಅಂತ ಹೇಳ್ಬಿಟ್ಟು ನಾವು ಸಿಪ್ಪೆನ ಬಿಸಾಕ್ತೀವಲ್ವ, ಆ ಸಿಪ್ಪೆನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಸ್ವಿಚ್ ಬೋರ್ಡ್ನ ಯಾವ ರೀತಿ ಕ್ಲೀನ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ನನಗೆ ತುಂಬ ಗಲೀಜಾಗಿದೆ, ನನ್ನ ಮಗಳು ಮುಟ್ಟಿ ಅಲ್ಲಿ ಇಲ್ಲಿ ಎಲ್ಲ ಗಲೀಜು ಮಾಡಿರ್ತಾಳೆ. ಆವಾಗ ಅದನ್ನು ನೋಡಿ ಇವಾಗ ಯಾವ ರೀತಿ ಅದನ್ನು ಕ್ಲೀನ್ ಮಾಡೋದು, ಎಷ್ಟು ಸಿಂಪಲ್ಲಾಗಿ ಬರೀ ಈರುಳ್ಳಿ ಸಿಪ್ಪೆಯಿಂದ ಕೂಡ ನಾವು ಯಾವ ರೀತಿ ಕ್ಲೀನ್ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನೋಡಿ, ಫುಲ್ಲು ಅದನ್ನು ಕ್ಲೀನ್ ಮಾಡಿದಾದಮೇಲೆ ಒಣಗಿದ ಬಟ್ಟೆ ತೊಗೊಂಡು ಈ ರೀತಿಯಾಗಿ ಒರೆಸ್ಕೊಬೇಕು. ಯಾಕೆಂದರೆ ಇದಕ್ಕೆ ನೀರೆಲ್ಲ ಹಾಕ್ಬಾರ್ದು, ನೀರೆಲ್ಲ ಹಾಕಿದ್ರೆ ನಮಗೆ ಶಾಕ್ ಹೊಡೆಯುತ್ತೆ. ತುಂಬ ನೀಟಾಗಿ ಕ್ಲೀನಾಗಿದೆ. ನೆಕ್ಸ್ಟ್ ಟಿಪ್ಪು ಏನಂತ ಹೇಳಿದ್ರೆ ನೋಡಿ, ಇಲ್ಲಿ ಕುಕ್ಕರ್ದು ಲಿಡ್ ಇದೆಯಲ್ಲ, ಈ ಹೋಲ್ಸಲ್ಲೆಲ್ಲ ಸಣ್ಣ ಸಣ್ಣ ಗಲೀಜು ಕುತ್ಕೊಂಡಿರುತ್ತೆ. ನಾವು ವಾಶ್ ಮಾಡಿದ್ರೂ ಹೋಗಿರೋದಿಲ್ಲ. ಒಂದು ಸೂಜಿ ತಗೊಂಡು ನೋಡಿ ಈ ರೀತಿಯಾಗಿ ನೀವು ಒಂದೆರಡು ಮೂರು ಸಲ ಈ ರೀತಿ ಹಿಂದೆ ಮುಂದೆ ಮಾಡಿ ಕ್ಲೀನ್ ಮಾಡೋದ್ರಿಂದ ಒಳಗಡೆ ಎಷ್ಟೇ ಗಲೀಜಿದ್ರೂ ಕೂಡ ಬಂದುಬಿಡುತ್ತೆ. ನೋಡಿ, ಈ ರೀತಿಯಾಗಿ ಮಾಡ್ಕೊಬೇಕು ನೀವು. ಇದನ್ನು ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಒಂದು ಸಲ ಮಾಡಿಕೊಂಡ್ರೂ ಸಾಕು, ನಿಮಗೆ ಕುಕ್ಕರಿಂದ ಲೀಕೇಜ್ ಆಗಿ ನೀರು ಆಚೆ ಬರೋದಾಗಲಿ ಇಲ್ಲ ಏನೂ ಆಗೋದಿಲ್ಲ. ನೀವು ರೈಸ್ ಇಟ್ಟಾಗೆಲ್ಲ ಕೂಗಲ್ಲ, ನೀರೆಲ್ಲ ಹಾಗೆ ಬರ್ತಿದೆ ಅಂತ ಹೇಳಿದ್ರೆ ಇಲ್ಲಿ ಏನಾದರೂ ಕಟ್ಟಿದರೆ ಮಾತ್ರನೇ ಆ ಥರ ಆಗೋದು. ಆ ಥರ ಆಗಬಾರ್ದು ಅಂತ ಹೇಳಿದ್ರೆ ನೋಡಿ ಇಲ್ಲಿ ನಾನು ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕ್ಕೊಂಡು ಕೈಯಲ್ಲೇ ನೀಟಾಗಿ ನೋಡಿ ಸ್ಕ್ರಬ್ ಮಾಡ್ಕೊಂಬಿಡಬೇಕು. ಇದನ್ನು ನೀವೇನು ಸ್ಕ್ರಬ್ ತೊಗೊಂಡೇನು ಉಜ್ಬೇಕಂತಿಲ್ಲ, ಒಂದು ಟೂ ಮಿನಿಟ್ಸ್ ಬಿಟ್ಟಿದ್ದಾದಮೇಲೆ ಈ ರೀತಿಯಾಗಿ ಸ್ಕ್ರಬ್ ಮಾಡಿದ್ರೆ ಒಳಗಡೆ ಏನಾದ್ರೂ ಗಲೀಜಿತ್ತು ಅಂತ ಹೇಳಿದ್ರು ಕೂಡ ಬಂದುಬಿಡುತ್ತೆ, ನಿಮಗೆ ನೀಟಾಗುತ್ತೆ. ಅದಾಗಿದ್ದಾದ್ಮೇಲೆ ನೀವು ಯೂಸ್ ಮಾಡ್ಕೊಬೋದು ಆರಾಮಾಗಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನೋಡಿ, ನಾವು ಇಲ್ಲಿ ಕಿಚನಲ್ಲಿ ಇಟ್ಕೊಂಡಿರ್ತೀವಲ್ವ ಮಿಕ್ಸಿನ, ಎಣ್ಣೆ ಜಿಡ್ಡೆಲ್ಲ ಹಾರ್ಬಿಟ್ಟು ಕೈಗೆಲ್ಲ ಅಂಟಂಟಾಗ್ತಾ ಇರುತ್ತೆ ನಮಗೆ. ವಾಶ್ ಮಾಡಿದ್ರೂ ಸ್ವಲ್ಪ ಆ ಥರ ಇದ್ದಾಗ ಏನು ಮಾಡಬೇಕಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಎಕ್ಸ್ಪೈರಿ ಆಗಿರೋಂಥ ಸ್ಯಾಂಡಲ್ ಪೌಡರ್ ಇತ್ತು ಅಂತ ಹೇಳಿದ್ರೆ ಈ ಥರ ಮಿಕ್ಸಿ ಮೇಲೆ ನೀವು ಸ್ವಲ್ಪ ಹಾಕ್ಕೊಂಬಿಟ್ಟು ಒಣಗಿದ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ವಿ ಅಂತ ಹೇಳಿದ್ರೆ ನೋಡಿ ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಿಮಗೆ ಆಯಿಲ್ ಅಂಟಂಟೆಲ್ಲ ಬರೋದಿಲ್ಲ. ಮತ್ತು ಇಲ್ಲಿ ಒಳಗಡೆ ಹೋಲ್ಸಲ್ಲೂ ಕೂಡ ನಿಮಗೆ ನೀರೇನಾದರೂ ಹೋಗಿತ್ತು ಅಂದರೆ ಅದು ಕೂಡ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಮಿಕ್ಸಿನೂ ಕೂಡ ಅಷ್ಟೇ ನಿಮಗೆ ನೀಟಾಗಿ ಬರುತ್ತೆ.
ಹಾಗೆ ನಿಮಗೆ ಟಿಪ್ಸ್ಗಳೇನಾದರೂ ಇಷ್ಟ ಆಗ್ತಿದೆ ಅಂದರೆ ಪ್ಲೀಸ್ ಮಧ್ಯದಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟು ಟಿಪ್ ಬಂದ್ಬಿಟ್ಟು ನೋಡಿ, ಇಲ್ಲಿ ನಾನು ಕಾಟನ್ ತೊಗೊಂಡಿದ್ದೀನಿ ಸ್ವಲ್ಪ, ಅದಕ್ಕೆ ಕಂಫರ್ಟ್ನ ಸ್ವಲ್ಪ ಈ ರೀತಿ ಹಾಕ್ಕೊಂಡು ವೇಸ್ಟ್ದು ನಿಮ್ಮ ಮನೇಲಿ ಒಂದು ಬಾಟಲ್ ಈ ಥರ ಚಿಕ್ಕದಿತ್ತು ಅಂತ ಹೇಳಿದ್ರೆ ಇದನ್ನು ನಾವು ಇವಾಗ ವಾಶ್ರೂಮಲ್ಲಿ ನಾವು ಬ ಬಚ್ಚಲು ಮನೆಯಲ್ಲಿ ಇಟ್ವಿ ಅಂತ ಹೇಳಿದ್ರೆ ನಿಮ್ಮ ಮನೇಲಿ ಏನಾದರೂ ಬ್ಯಾಡ್ ಸ್ಮೆಲ್ ಇತ್ತು ಅಂತ ಹೇಳಿದ್ರೆ ಅದೆಲ್ಲ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೆಕ್ಸ್ಟು ಟಿಪ್ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಕಿವಿ ಏನಾದರೂ ಸ್ವಲ್ಪ ನೋವ್ತಿದೆ, ಶೀತ ಆಗಿದೆ ಸ್ವಲ್ಪ, ಆ ಥರ ಏನಾದರೂ ಇದ್ದಾಗ ಒಂಚೂರು ಇಲ್ಲಿ ಬೆಳ್ಳುಳ್ಳಿ ತುಂಬ ತೊಗೊಬಾರ್ದು, ಉರಿ ಆಗುತ್ತೆ. ಒಂದು ಸ್ವಲ್ಪ ಬೆಳ್ಳುಳ್ಳಿಗೆ ನಾನು ಇಲ್ಲಿ ಒಂಚೂರು ವಿಕ್ಸ್ ಕೂಡ ಹಚ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಹಚ್ಕೊಂಡು ನೀಟಾಗಿ ಈ ರೀತಿ ರೌಂಡ್ ಮಾಡಿಕೊಂಡು ನೀವು ಕಿವಿಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಕಿವಿ ನೋವು ಕಡಿಮೆ ಆಗುತ್ತೆ, ಶೀತನೂ ಕಡಿಮೆ ಆಗುತ್ತೆ. ಈ ಎಲ್ಲ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಎಲ್ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆಲ್ಲ ವೀಡಿಯೋನ ಆದಷ್ಟು ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you so much.